ಕಷ್ಟಗಳನ್ನು ಅರಿಯದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸರ್ಕಾರದಿಂದ ನನ್ನ ಲೈಫ್ ಹಾಳಾಯ್ತು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ಕಾಲೇಜು ಓದೋದ್ ಕಡೆ ಎಲ್ಲ ಗಮನವನ್ನು ಬಿಟ್ಬಿಟ್ಟು ಗ್ಯಾರೇಜ್ 10,000 ರೂಪಾಯಿ 15,000 ರೂಪಾಯಿ ಸಂಬಳ ಇರುವಂತ ಗ್ಯಾರೇಜ್ಗೆ ಸೇರ್ಕೋಬೇಕಾಗತ್ತೆ.
ಫೀಸ್ ಕಟ್ಟಿ ಎಲ್ಲ ಮಿಡಲ್ ಕ್ಲಾಸ್ ಇರೋದ್ರಿಂದ ನಾವು ಹೆಂಗ್ ಫೀಸ್ ಕಟ್ಟೋದು?
10ರಿಂದ 15 ಕಿಲೋಮೀಟರ್ ನಾವು ಬಸ್ಸಲ್ಲಿ ನೇತಾಡ್ಕೊಂಡು ಹೋಗ್ತೀವಿ. ನೇತಾಡ್ಕೊಂಡು ಹೋದ್ರು ನಮಗೆ ಅದು ವರ್ತ್ ಅನ್ನಿಸ್ತಾ ಇಲ್ಲ.
ಜಾಬ್ಗೆ ಹೋಗ್ಬೇಕು, ಮುಂದೆ ಏನಾದರೂ ಮಾಡಬೇಕು ಅಂತ ಅಚೀವ್ಮೆಂಟ್ ಇರುತ್ತೆ. ನೀವು ಈ ಥರ ಮಾಡಿದಾಗ ನಮಗೆ ಯಾವ ರೀತಿ ಸೊಲ್ಯೂಷನ್ ಸಿಗುತ್ತೆ ಸರ್ ನಮಗೆ?
ದುಡ್ಡು ಬೇಕು ಗುರು, ದುಡ್ಡಿದ್ರೆ ಆಗುತ್ತಾ? ದುಡ್ಡು ಬೇಕು. ಇಲ್ಲಿಗೆಲ್ಲ ಆಕ್ಟಿವಿಟಿಲಿ ಹೋಯ್ತೀನಿ ನಾನು, ಆದ್ರೆ ಸರ್ಕಾರ ಹೊಣೆ ಆಗುತ್ತಾ?
ನಾನು GFGC Peenya ಕಾಲೇಜಿಂದ. ನಮಗೆ ಏನು ಮಾಡ್ತಿದ್ದಾರೆ ಅಂದರೆ ಗೆಸ್ಟ್ ಲೆಕ್ಚರರ್ಸ್ ಒಂದೂವರೆ ತಿಂಗಳಿಂದ ಯಾರು ಬರ್ತಿಲ್ಲ, ಆದರೆ ಎಕ್ಸಾಮ್ಸ್ ಮಾತ್ರ ಕಂಡಕ್ಟ್ ಮಾಡ್ತಿದ್ದಾರೆ. ಅದಕ್ಕೆ ಫೀಸು ಕಟ್ಟೋಕ್ಕೂ ಹೇಳ್ತಿದ್ದಾರೆ. ಏನದು ಅದಕ್ಕೆ ಲಾಸ್ಟ್ ಡೇಟ್ ಬೇರೆ ನಾಳೆನೇ ಅಂತಲೇ ಹೇಳ್ತಿದ್ದಾರೆ. ಈ ಥರ ಮಾಡ್ತಿದ್ದಾರೆ. ಏನು ಅಂದರೆ ನಮಗೆ ಲೆಸನ್ಸೇ ಏನೂ ಆಗಿಲ್ಲ, ಆದರೂ ಎಕ್ಸಾಮ್ ಬರೀರಿ, ಫೀಸ್ ಕಟ್ಟಿ. ಎಲ್ಲ ಮಿಡಲ್ ಕ್ಲಾಸ್ ಇರೋದ್ರಿಂದ ನಾವು ಹೆಂಗೆ ಫೀಸ್ ಕಟ್ಟೋದು? ಫೀಸ್ ಅಷ್ಟು ಕಟ್ಟಿ ಕಷ್ಟದಿಂದ ಬಂದ್ರೂ ಕಾಲೇಜಿಗೆ ಯಾರಿಗೂ ಲೆಸನ್ಸ್ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಈ ಥರ ಇದು ಮಾಡಿದ್ರೆ ಸರ್ಕಾರಕ್ಕೆ ಇದಕ್ಕೆ ನೇರ ಕಾರಣ. ಅದು ಗೆಸ್ಟ್ ಲೆಕ್ಚರರ್ಸ್ ಏನಿದ್ದಾರೆ ಅವ್ರ ಬೇಡಿಕೆನ ಈಡೇರಿಸ್ಬೇಕು ಬೇಗ, ಅಂದರೆ ಇಮಿಡಿಯೇಟಾಗಿ ಈಡೇರಿಸ್ಬೇಕು. ಇಮಿಡಿಯೇಟಾಗಿ ಈಡೇರಿಸಿದ್ರೇ ಅವ್ರು ಬಂದು ನಮಗೆ ಪೋರ್ಷನ್ಸ್ ಕವರ್ ಮಾಡೋದು. ನಾವು ಓದಿ ಎಕ್ಸಾಮ್ಸ್ ಬರೆಯೋಕ್ಕಾಗೋದು, ಇಲ್ಲಾಂದ್ರೆ ನಮ್ಮ ಕೈಲಿ ಯಾರ ಕೈಲೂ ಎಕ್ಸಾಮ್ಸ್ ಬರೆಯೋಕ್ಕಾಗಲ್ಲ. ಒಂದು ಚಾಪ್ಟರು ಏನೂ ಆಗಿಲ್ಲ ಅಂದರೆ ನಾವು ಎಕ್ಸಾಮ್ಸ್ ಹೇಗೆ ಬರೆಯೋಕ್ಕಾಗುತ್ತೆ? ಅದಕ್ಕೆ ಲಾಸ್ಟ್ ಡೇಟು ಅಂತ ಬೇರೆ ಹೇಳ್ಬಿಡ್ತೀರಾ, ಮತ್ತೆ ನಾವು ಪೋರ್ಷನ್ಸೇ ಆಗಿಲ್ಲ ಅಂದ್ರೆ ನಾವು ಹೇಗೆ ಎಲ್ಲ ಇದು ಮಾಡಿ ರೀಡ್ ಓದಿ ಬರೆಯೋದು?
ಸರ್, ಒಂದು ತಿಂಗಳಿದೆ ಸರ್ ಎಕ್ಸಾಮಿಗೆ, ಒಂದೂವರೆ ತಿಂಗಳಿನ ಮೇಲಾಗ್ತಿದೆ. ನಮ್ಮ ಕಾಲೇಜಿಗೆ ಒಂದು ಟೀಚರ್ಸ್ ಗೆಸ್ಟ್ ಫ್ಯಾಕಲ್ಟೀಸು ಬರ್ತಿಲ್ಲ. ನಮಗೆ ಎಕ್ಸಾಮಲ್ಲಿ ಹೆಂಗ್ ಬರಿಬೇಕು ಸರ್? ನಮಗೆ ಡಿಗ್ರಿ ಬೇಕು ಅಂದರೆ ನಾವು ಎಕ್ಸಾಮ್ ಬರೀಲೇಬೇಕು ಅಲ್ವಾ? ನಮಗೀಗ ಗೆಸ್ಟ್ ಫ್ಯಾಕಲ್ಟೀಸ್ಗೆ ಅವರಿಗೆ ಏನು ಬೇಕೋ ಅದನ್ನ ಕೊಟ್ಟರೆ ತಾನೇ ಅವ್ರು ಬಂದು ನಮಗೆ ಪಾಠ ಮಾಡ್ತಾರೆ. ನಾವು 1500+ ಸ್ಟೂಡೆಂಟ್ಸ್ ಇದ್ದೀವಿ, ಡೈಲಿ ಬರ್ತಾ ಇದ್ದೀವಿ ಕಾಲೇಜಿಗೆ, ಕುತ್ಕೊಂಡು ಎದ್ದೋಗ್ತಾ ಇದ್ದೀವಿ. ನಮ್ಮ ಸ್ಟೂಡೆಂಟು ಫ್ಯೂಚರ್ ಅಂತ ಹೇಳ್ತಾರೆ. ನಮ್ಮ ಟೈಮ್ ಎಷ್ಟು ವೇಸ್ಟ್ ಆಗ್ತಿಲ್ಲ ಸರ್.
ಸರ್, ನಮ್ಗೆ ಒಂದೂವರೆ ತಿಂಗಳಾಯ್ತು, ಕಾಲೇಜಲ್ಲಿ ಕ್ಲಾಸಸ್ ನಡೀತಿಲ್ಲ, ಏನೂ ಇಲ್ಲ. ನಾವು ಇವಾಗ ಎಕ್ಸಾಮ್ ಬೇರೆ ಬರ್ತಾ ಇದೆ, ಏನು ಮಾಡಬೇಕು? ಎಕ್ಸಾಮ್ ಮಾತ್ರ ಪರ್ಟಿಕ್ಯುಲರ್ ಈ ಡೇಟು ಅಂತ ಮಾಡ್ತಾರೆ, ನಮಗೆ ಮಾತ್ರ ಪೋರ್ಷನ್ಸ್ ಮಾತ್ರ ಮಾಡ್ತಾ ಇಲ್ಲ ಸರ್. ನಾವು ಏನು ಮಾಡ್ಬೇಕು ಹೇಳಿ? ನಮಗೂ ಅಂತ ಜಾಬ್ಗೆ ಹೋಗ್ಬೇಕು, ಮುಂದೆ ಏನಾದರೂ ಮಾಡಬೇಕು ಅಂತ ಅಚೀವ್ಮೆಂಟ್ ಇರುತ್ತೆ. ನೀವು ಈ ಥರ ಮಾಡಿದಾಗ ನಮಗೆ ಯಾವ ರೀತಿ ಸೊಲ್ಯೂಷನ್ ಸಿಗುತ್ತೆ ಸರ್? ನಮ್ಗೆ ಲೆಸನ್ಸೇ ಮಾಡ್ತೀರಾ, ಇವಾಗ ಚಾಪ್ಟರ್ ಬಗ್ಗೆ ಗೊತ್ತಿಲ್ಲ, ಸಬ್ಜೆಕ್ಟ್ ಬಗ್ಗೆ ಗೊತ್ತಿಲ್ಲ, ಎಕ್ಸಾಮ್ ಬರೀರಿ ಅಂತ ಯಾಕೆ ಹೇಳ್ತೀರಾ? ಎಕ್ಸಾಮ್ ಮಾತ್ರ ಪರ್ಟಿಕ್ಯುಲರ್ ಡೇಟಲ್ಲಿ ಮಾಡಿ ಅಂತ ಯಾಕೆ ಹೇಳ್ತಾ ಇದ್ದೀರಾ ನೀವು?
ನಮ್ಮನ್ನ ಗೌರ್ಮೆಂಟ್ ಕಾಲೇಜ್ ಸೇರಿಸ್ತಿದ್ದಾರೆ. ಇವತ್ತು ಅದೇ ತಂದೆ ತಾಯಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಒಂದು ಟೈಮಲ್ಲಿ ಇತ್ತು ಗೌರ್ಮೆಂಟ್ ಕಾಲೇಜು, ಒಂದು ಕೆಲಸ ಸಿಗುತ್ತೆ ಗೌರ್ಮೆಂಟ್ ಕಾಲೇಜಲ್ಲಿ ಓದಿದ್ರೆ ಅಂತ. ಬಟ್ ಇವಾಗ ಏನ್ ಹೇಳ್ತಿದ್ದಾರೆ ಅಂದ್ರೆ, ಬೇಡ, ಸಾಲ ಆದ್ರೂ ಪರವಾಗಿಲ್ಲ ಮಾಡ್ತೀನಿ, ಪ್ರೈವೇಟ್ ಕಾಲೇಜಲ್ಲಿ ಹೋಗಿ ಓದಿ ಅಂತ ಹೇಳ್ತಿದ್ದಾರೆ. ಕಾರಣ ಏನ್ ಹೇಳ್ರಿ? ಸರ್ಕಾರ. ಈ ಸರ್ಕಾರ ಮಾಡ್ತಿರೋ ತಪ್ಪಿಗೆ ಇಷ್ಟು ಇಲ್ಲಿರೋ ಎಷ್ಟೋ ವಿದ್ಯಾರ್ಥಿಗಳು ಜೀವನ ಹಾಳಾಗ್ತಿದೆ. ಏನಕ್ಕೆ ಅಂದ್ರೆ, ಇವಾಗ ಒಂದು ಪೊಲೀಸ್ ಅಧಿಕಾರಿ ಆಗ್ಲಿ, ಒಂದು ಇವಾಗ MC Sudhakar ಅವರು ಶಿಕ್ಷಣ ಸಚಿವ ಮಂತ್ರಿ ಆಗಿದ್ದಾರೆ, ಅವ್ರ ಮಕ್ಕಳಾಗ್ಲಿ, ಪ್ರತಿಯೊಬ್ಬರು ಮಕ್ಕಳು ರಾಜಕಾರಣಿಗಳು, ಗೌರ್ಮೆಂಟ್ ಕೆಲಸ ತಗೊಂಡಿರೋರ್ ಮಕ್ಕಳೆಲ್ಲ ಒಂದು ಪ್ರೈವೇಟ್ ಕಾಲೇಜಲ್ಲಿ ಓದ್ತಾ ಇದ್ದಾರೆ. ಏನಕ್ಕೆ ಹೇಳಿ? ನಮ್ಮ ನೋವುಗಳು ಯಾರಿಗೂ ಗೊತ್ತಾಗಲ್ಲ. ಇವತ್ತು ನೋಡ್ರಿ, ನಾವು ಗೌರ್ಮೆಂಟ್ ಕಾಲೇಜಲ್ಲಿ ಓದ್ಕೊಂಡು ಎಷ್ಟು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದೀವಿ ಅಂದ್ರೆ, ಕಾಲೇಜ್ಗೆ ಹೋದ್ರೆ ಪಾಠ ನಡೀತಿಲ್ಲ, ಮನೆಗೆ ಹೋಗೋಣ ಅಂದ್ರೆ ಮನೆಯಲ್ಲಿ ಕಷ್ಟ, ಬಡತನ, ಏನ್ ಮಾಡೋಣ ನಾವು? ಎಷ್ಟೇ ಆದ್ರೂ ಈ ಸರ್ಕಾರ ಬದಲಾಗಲ್ಲ ಅಂತ ಕಾಣಿಕೆ ಆಗ್ಬಿಟ್ಟಿದೆ. ಸೀರಿಯಸ್ ಆಗಿ ಒಂದೂವರೆ ತಿಂಗಳಾಯ್ತು ಕಾಲೇಜಲ್ಲಿ ಪಾಠ ನಡೆದು, ಏನಕ್ಕೆ ಅಂತ ಗೊತ್ತಿಲ್ಲ. ಕೇಳಿದ್ರೆ ಲೆಕ್ಚರರ್ಸ್ ಇಲ್ಲ, ಅದು ಇದು ಅಂತ ರೀಸನ್ ಹೇಳ್ಕೊಂಡೇ ಬರ್ತಿದ್ದಾರೆ. ಬಟ್ ಇವಾಗ ನಾವು ಫೇಲ್ ಆದ್ರೆ ಸರ್ಕಾರ ಹೊಣೆ ಆಗುತ್ತಾ? ಇವಾಗ ನಾನು ಫೇಲ್ ಆಗ್ತೀನಿ, ಇವತ್ತು ನಾಳೆ ದಿನ ದುಡ್ಕೊಂಡು ತಿಂತಿದ್ದೀನಿ. ಕಾರಣ ಯಾರು? ನಾನು ಟೆಂತಲ್ಲೂ ಸೆಕೆಂಡ್ PUಲಿ ನನ್ನ ಪರ್ಸೆಂಟೇಜ್ ಫಸ್ಟ್ ಕ್ಲಾಸಲ್ಲಿ, ಇಲ್ಲಿ ಪ್ರತಿಯೊಬ್ಬರು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದವರೇ ಇರೋದು. ಬಟ್ ಯಾಕೆ ಹೇಳಿ, ಒಂದು ಪ್ರೈವೇಟ್ ಕಾಲೇಜು 100% ರಿಸಲ್ಟ್ ಕೊಡ್ತಿದೆ. ಕಾರಣ ದುಡ್ಡು. ದುಡ್ಡಿದ್ರೆ ಏನ್ ಬೇಕೋ ಮಾಡ್ತಿದೆ ಸರ್ಕಾರ.
ಪ್ರತಿಭಟನೆ ಮಾಡೋಕ್ಕೆ ಮುಖ್ಯ ಉದ್ದೇಶನೇ ನಾವು ಫಸ್ಟು NEP batch ಆಗಿರೋದ್ರಿಂದ ನಮಗೆ ಸೆಕೆಂಡ್ PU exam ಬರೆಯೋಕ್ಕಾಗಲಿಲ್ಲ. ಯಾಕೆಂದರೆ ಕೊರೋನಾ ಬ್ಯಾಚ್, ಕೊರೋನಾ ಬ್ಯಾಚ್ ಅಂತ ಇವಾಗಲೂ ಹೇಳ್ತಾರೆ. ಅದೊಂದು ನಮಗೆ ಲೇಬಲ್ ಇದೆ ಇವಾಗ, ಕೊರೋನಾ ಬ್ಯಾಚ್, ಕೊರೋನಾ ಬ್ಯಾಚ್ ಅಂತ. ಮತ್ತೆ ಇವಾಗ ನಮಗೆ NEP batch ಆಗಿರೋದ್ರಿಂದ ನಾವು ಏನು ರೆಫರ್ ಮಾಡೋಕ್ಕೂ ಆಗಲ್ಲ, ಎಲ್ಲ ಹೊಸ್ದಾಗಿ ಬಂದಿರುತ್ತೆ, ಏನು ರೆಫರ್ ಮಾಡೋಕ್ಕೂ ಆಗಲ್ಲ. ನಮಗೆ ಏನು ಮಾಡ್ತಿದ್ದಾರೆ, ಸಿಲೆಬಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಾವು ಫೈನಲ್ ಇಯರ್ ಆಗೋದ್ರಿಂದ ಎಲ್ಲ ಟಫ್ ಸಬ್ಜೆಕ್ಟ್ಗಳಿದ್ದಾವೆ. ನಮ್ಮ ಇನ್ನೂ ಸಿಲೆಬಸ್ ಆಗಿಲ್ಲದೆ ಇರೋದ್ರಿಂದ ನಾವು ಎಕ್ಸಾಮ್ ಬರೆಯೋಕ್ಕೆ ಕಷ್ಟ ಆಗ್ತಿದೆ. ನೋಡು, ಇನ್ನು ಒಂದೂವರೆ ತಿಂಗಳಿಂದ ನಮಗೆ ಸುಮ್ಮನೆ ಹೋಗ್ಬಿಟ್ಟು ಮತ್ತೆ ಮತ್ತೆ ಮನೆ ಕಡೆ ಬರಬೇಕು, ಸುಮ್ಮನೆ ಹೋಗಿ ಬರೋದಾಗ್ತಿದೆ ಹೊರತು ನಮಗೇನು ಕಾಲೇಜ್ಗೆ ಹೋಗಿದ್ಕು ಏನು ಸಿಲೆಬಸ್ಗಳು ಮಾಡ್ತಾ ಇಲ್ಲ, ಕ್ಲಾಸ್ಗಳು ತಗೋತಾ ಇಲ್ಲ.
ನಮ್ಮ ಕಾಲೇಜಿನಲ್ಲಿ ಹೆಚ್ಚಿನದಾಗಿ ಇದ್ದಿದ್ದು ಎಲ್ಲ ಅತಿಥಿ ಉಪನ್ಯಾಸಕರೇ ಹೆಚ್ಚಿನದಾಗಿ ಇದ್ದಿದ್ದರಿಂದ ಇವಾಗ ಕ್ಲಾಸಸ್ಗಳು ನಡೀತಾ ಇರೋದು ತುಂಬಾನೇ ರೇರ್ ಆಗಿಬಿಟ್ಟಿದೆ. ಇವಾಗ ನೋಡಿದ್ರೆ ಮುಂದಿನ ತಿಂಗಳು 23ರಿಂದ ಪರೀಕ್ಷೆಗಳು ನಡೆಯುತ್ತೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಅದರಿಂದ ನಮಗೆ ಯಾವುದೇ ರೀತಿ ಒಂದು ಸಿಲೆಬಸ್ ನಡೆದೇ ಇರೋದ್ರಿಂದ ಎಕ್ಸಾಮಿಗೆ ಪ್ರಿಪೇರ್ ಆಗಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಎಕ್ಸಾಮ್ ಮಾಡಿದ್ರು ಕೂಡ ಇವಾಗ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಫೇಲ್ ಆಗೋದೇ ಜಾಸ್ತಿ ಸಾಧ್ಯತೆ ಇದೆ. ಅದರಿಂದ ಈ ಪರೀಕ್ಷೆಯನ್ನು ನಡಿಬೇಕಂದ್ರೆ ಮೊದಲು ಅತಿಥಿ ಉಪನ್ಯಾಸಕರು ಕಾಲೇಜಿಗೆ ಬರಬೇಕು.
ನಾವು ಸರ್ಕಾರದ ವಿರುದ್ಧ ಅವರು ಮುಷ್ಕರ ನಡೆಸಿದ್ರು ಕೂಡ ಕೊನೆಗೆ ಇಲ್ಲಿ ತಪ್ಪನ್ನ ಅಥವಾ ಅನುಭವಿಸ್ತಿರೋದು ಯಾರು ಅಂದ್ರೆ ನಮ್ಮ ವಿದ್ಯಾರ್ಥಿಗಳಾಗಿದ್ದೀವಿ. ನಮಗೆ ಅಂತಿಮ ವರ್ಷದ ಎಕ್ಸಾಮ್ ಇನ್ನೇನು ಅಥವಾ ಏನು ಡಿಗ್ರಿ ಎಕ್ಸಾಮ್ಸ್ ಮುಂದಿನ ತಿಂಗಳಿಂದ ಬರ್ತಾ ಇರೋದ್ರಿಂದ ನಾವು ಯಾರು ಪರೀಕ್ಷೆ ಬರೆಯೋದಕ್ಕೆ ಸಿದ್ಧರಾಗಿಲ್ಲ. ಸೊ ನಮ್ಮ ಪರೀಕ್ಷೆಗಳಿಗೆ ನಮಗೆ ತಯಾರಾಗುವಷ್ಟು ಸಮಯ ಬೇಕು. ಜೊತೆಗೆ ನಮ್ಮ ಉಪನ್ಯಾಸಕರೆಲ್ಲ ನಮಗೆ ಮರಳಿ ಬಂದು ಪಾಠವನ್ನು ಮಾಡ್ಕೊಡ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ಳೋ ರೂಪದಲ್ಲಿ ಇವತ್ತು ಈ ರೀತಿ ಮುಷ್ಕರ ನಡೆಸ್ತಾ ಇದೀವಿ. ಈ ಮುಷ್ಕರಕ್ಕಾಗಿ ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪೀಣ್ಯದಿಂದ ಇಷ್ಟು ವಿದ್ಯಾರ್ಥಿಗಳು ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀವಿ.
ಇಲ್ಲಿ ಇದಕ್ಕೆ ಉತ್ತರ ಕೊಡುವಂಥದ್ದು ಶಕ್ತಿ ಇರುವಂಥದ್ದು ಬರೀ ಸರ್ಕಾರಕ್ಕೆ ಮಾತ್ರ. ಅಲ್ಲಿ ಇವತ್ತೇನು ವಿದ್ಯಾರ್ಥಿಗಳ ನ್ಯಾಯಯುತವಾಗಿರುವಂಥ ಬೇಡಿಕೆ ಇದೆ, ಇದಕ್ಕೆ ಗಮನ ಕೊಟ್ಟು ಈ ಪ್ರಾಬ್ಲಮ್ನ ಇಮಿಡಿಯೇಟ್ಲಿ, ಅಕಸ್ಮಾತ್ ಆಗಿ ಸರ್ಕಾರ ವಿದ್ಯಾರ್ಥಿ ಪರನೇ ಆಗಿದ್ದಿದ್ರೆ ಸರ್ಕಾರ ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡ್ತಾ ಇವ್ರ ಕೂಗ್ನ ಕೇಳಿಸ್ಕೊಂಡು, ನಮ್ಮ ವಿದ್ಯಾರ್ಥಿಗಳ ಕೂಗ್ನ ಕೇಳಿಸ್ಕೊಂಡು ಉತ್ತರ ಕೊಡ್ಬೇಕು ಇದಕ್ಕೆ. ಇದು AIDSO ಸಂಘಟನೆಯಿಂದ ಇವತ್ತು ಬೇಡಿಕೆ ಇಟ್ಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇದೆ.